ವಂದೇ ಮಾತರಂ! ವಂದೇ ಮಾತರಂ!
ಜನತೆಗೆ ಏನ್ ತಿಳಿಸೋದು ಬೇಕಂದ್ರ, ಮೊನ್ನೆ ನಡೆದಂತ ಬಿಡಿ ಸರ್ಕಲ್ ನಲ್ಲಿ ಏನ್ ಘಟನೆ ಆತು, ಒಬ್ಬ ಯೋಧನಿಗೆ, ಮಾಜಿ ಯೋಧನಿಗೆ, 76 ವರ್ಷದ ಮಾಜಿ ಯೋಧ ಅವ್ರಿಗೆ ಏನ ಅವ್ರ ಮ್ಯಾಲ ಹಲ್ಲೆ ಮಾಡಿದ್ರು ಪೊಲೀಸರು ಗುಂಡಾವರ್ತನೆ, ಅದ್ರ ಬಗ್ಗೆ ನಾ ಎಲ್ಲಾ ಮೇಲಧಿಕಾರಿಗೆ, CPI ಅವರು, SP ಇವರು ಮಟ್ಟ, CPI ಮತ್ತು PSI ಅವ್ರ ಮಟ್ಟ ನಾ ಮಾತಾಡೀನಿ. ಅದನ್ನು ಕೂಡ ನಿಮ್ಗೆ ವಿಡಿಯೋ ಕಳ್ಸೀನಿ. ಇವ್ರ ಮ್ಯಾಲ ಏನ್ ಹಲ್ಲೆ ಆತು, ಆ ಹಲ್ಲೆ ದಿಶಿಂದ ನಾವ್ ಏನ್ ಧ್ವನಿ ಎತ್ತ ಅಂತಲೇ ಅಂದ್ರ ಎಲ್ಲಾ ಮಾಜಿ ಸೈನಿಕರ ಸೈನ್ಯ ಇವತ್ತ ಈ ಅಜ್ಜಾರ್ ಮನಿಗೆ ಬಂದೈತಿ. ಅಜ್ಜಾರ್ನ ವಿಷಯ ಇಟ್ಟೋ ಮಟ್ಟ ನಾವ್ ಏನ್ ಅನ್ನೋದೆಲ್ಲ ಕೇಳಿದ್ವು. ಅವ್ರ ಮ್ಯಾಲ ಬಹಳ ತುಂಬಾ ಅನ್ಯಾಯ ಐತಿ. ಬರೇ ಶುಲ್ಕ ವಿಷಯ, ಗಾಡಿ ನಿಲ್ಸ್ಲಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅವ್ರ ಮ್ಯಾಲ ಕೈ ಐತಿರ. ಇವ್ರು ಮಿಲಿಟರಿ ಅದಾರ ಅಂತೇಳಿ ಅವ್ರಿಗೆ ಗೊತ್ತಿತ್ತು ಪೊಲೀಸರಿಗೆ, ಇಲ್ಲೇ ಲೋಕಲ್ ಪೊಲೀಸರು ಅವ್ರ. ಆ ನಂತರ ಇವರು ಹೇಳಿದಾರ ಅವ್ರಿಗೆ, ನಾನು ಮಿಲಿಟರಿ ಮ್ಯಾನ್ ಮಾಜಿ ಅಂತೇಳಿ. ಪಾಪ ಈ ವಯಸ್ಸಲ್ಲಿ ಇವ್ರು ಯಾರಿಗಾದ್ರೂ ಬಡಿಯಕ್ ಸಾಧ್ಯ ಐತಿ? ಪಾಪ ಅವ್ರಿಗೆ ನಿಲ್ಲಕ್ ಶಕ್ತಿ ಇಲ್ಲ. ಅವ್ರು ಸ್ವತಃ ಅವ್ರಿಗೆ 76 ವಯಸ್ಸದ ಅಜ್ಜ ಅವ್ರ. ಪಾಪ ಇವ್ರು ನೋಡ್ರ, ಈ ಪೊಲೀಸರು ನೋಡ್ರ ಅಂಜು, ಗಾತ್ ಗಾತ್ ಅಂಜು ಅಂತ ರೀತಿ ಅದಾರ. ಇವ್ರು ಯಾವಾಗ ಪಾಪ ಪೊಲೀಸರ ಮೇಲೆ ಕೈ ಮಾಡಕ್ ಸಾಧ್ಯ ಐತಿ? ಈ ಗುಂಡಾವರ್ತನೆ ಪೊಲೀಸರು ಏನದಾರಲ್ಲ, ಕೆಲವೊಬ್ರು ಅದಾರ, ಎಲ್ಲಾರು ಪೊಲೀಸರ ತಪ್ಪುಗಾರ ಅಂತ ನಾವ್ ಹೇಳೋದಿಲ್ಲ. ಯಾರು ತಪ್ಪು ಮಾಡಿದಾರಲ್ಲ, ತಪ್ಪಿತಸ್ಥರಿಗೆ ನೀವು ಶಿಕ್ಷೆ ಕೊಡ್ಬೇಕ. ಅವಾಗ ನಮ್ಮ ದೇಶದ ನೀವೇನ್ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಎಲ್ಲಾರು ಏನ್ ಪೋಸ್ಟ್ ಹೋತಾರಲ್ಲ, ಆಗ ನಡೆಯುದಿಲ್ಲ. ನೀವು ಏನಾದ್ರು ದೇಶಕ್ಕೆ ಗೌರವ ಕೊಡ್ತಾವ ಅಂದ್ರ, ಮೇಲಧಿಕಾರಿಗಳು, ಜನಪ್ರತಿನಿಧಿಗಳು ಏನಾರ ನಮ್ಮ ದೇಶಕ್ಕೆ ಗೌರವ ಕೊಡ್ತೇವೆ ಅಂದ್ರ ಮೊದಲು ನಮ್ಮ ಸೈನಿಕರಿಗೆ ಗೌರವ ಕೊಡ್ಬೇಕು. ದೇಶದ ಎರಡು ಕಣ್ಣುಗಳು ಯಾರಂದ್ರ ದೇಶದ ಯೋಧ ಮತ್ತು ರೈತ. ಇವ್ರಿಬ್ರು ಇಲ್ಲರಿ ಈ ದೇಶ ನಡ್ಯಾಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತಿದ್ರು ಯೋಧರೊಂದಿಗೆ, ಯಾರ ಜನಪ್ರತಿನಿಧಿಗಳೊಂದಿಗೆ ಏನೋ ಅನ್ಯಾಯ ಆದ್ರೆ ನಾವು ಧ್ವನಿ ಎತ್ತತವ, ಅವ್ರ ಸಪೋರ್ಟ್ ಆಗಿ ನಿಲ್ತವ. ಮತ್ತು ಮಾಜಿ ಸೈನಿಕರು ಎಲ್ಲರೂ ಇವತ್ತು ಇವ್ರ ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಸಾಂತ್ವನ ಹೇಳಿದಾರೆ. ಅನೇಕ ರೀತಿ ಅವ್ರಿಗೆ ಪಾಪ ಪೆಟ್ಟು ಹತ್ತಿದಾವ. ಯಾಕಂದ್ರ ರಗತ್ ಬಂದಾವ ಅಲ್ಲಿ, ಜಾಡ್ ಜಾಡ್ಸಿ ಒದ್ದಾನ ಅವ ಯಾರೋ ದೈತನಂತ ಮನುಷ್ಯ ಈ ಮುದುಕನ ಮ್ಯಾಲ ಒದ್ಯಾಕ ಅವ್ರಿಗೆ ತಂದೆ ತಾಯಿ ಅದಾರ ಇಲ್ಲೋ? ಎಂತ ದುರ್ಕೃತ್ಯವನ್ನು ಮಾಡ್ತಾ ಇದಾರೆ ನೀವು ಪೊಲೀಸರ. ಯಾಕಂದ್ರ ಅನಾಗರಿಕರೇನ ನೀವು, ಸಾಲಿ ಕಲ್ತಿರ್ತೀರಿ, ಪೋಸ್ಟಿಂಗ್ ಇರ್ತೈತಿ, ನಿಮಗೂ ತಂದೆ ತಾಯಿ ಇರ್ತಾರು, ಇಂಥವ್ರನ್ನೆಲ್ಲ ಗೌರವಿಸ್ಬೇಕಾಕತ್ತೆ. ಈ ದೇಶ ಸ್ವತಂತ್ರ ತಂದು ಕೊಟ್ಟಂತ ಸಂಗೊಳ್ಳಿ ರಾಯಣ್ಣನ ನಂದಗಡ ಗ್ರಾಮದ ಅಲ್ಲಿ ಸ್ವತಂತ್ರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ, ಅವ್ರು ಹೋರಾಟ ಮಾಡಿದ ಜಗ. ಅಲ್ಲಿ ಬ್ರಿಟಿಷರ ಆಡಳಿತ ಮಾಡಕ್ ಹೋಗ್ಬಾರ್ದು ನೀವು ಪೊಲೀಸರ. ನಿಮ್ಮ ಕಡೆ ಏನು ಉಳ್ದೈತೆ ಅಂದ್ರೆ ಬುದ್ಧಿ, ಬ್ರಿಟಿಷರ ಆಡಳಿತದ ಬುದ್ಧಿ ಉಳ್ದೈತೆ. ಅದನ್ನ ಹೊರಗೆ ತೆಗೀರಿ. ಹೊರಗೆ ತೆಗಿಯೋ ಮಟ್ಟ ನಿಮ್ಮನ್ನ ಬಿಡುದಿಲ್ಲ ನಾವು. ಯಾಕಂದ್ರ ನಮ್ಮ ಹೋರಾಟ ಸತ್ಯದ ಪರವಾಗಿ ಐತಿ, ನಾವು ನ್ಯಾಯದ ಪರವಾಗಿದಾವ್. ನಾವು ಯಾರಿಗೂ ಅಂಜು ಮಾತಿಲ್ಲ. ಈ ದೇಶದಲ್ಲಿ ಪ್ರಧಾನಿ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಅಥವಾ ಯಾವುದೇ ಅಧಿಕಾರಿ ಇರ್ಲಿ, ತಪ್ಪು ಮಾಡಿದ್ರೆ ನಾವು ಯಾರನ್ನೂ ಬಿಡುದಿಲ್ಲ. ಹೋರಾಟದ ಮೂಲಕ ನಿಮಗೆ ತಕ್ಕ ಶಿಕ್ಷೆಯನ್ನು ಕೊಡಿಸೇ ಕೊಡಿಸ್ತೇವ. ಗೃಹ ಮಂತ್ರಿಗಳಿಗೆ ಏನ್ ಹೇಳ್ತಾವ ಅಂದ್ರ, ನೀವು ಎಚ್ಚೆತ್ಕೊಳ್ರಿ, ಇಂಥ ಪೊಲೀಸರು ಯಾರು ಅದಾರಲ್ಲ, ತಕ್ಷಣವಾಗಿ ಅವ್ರನ್ನ ಸಸ್ಪೆಂಡ್ ಮಾಡ್ರಿ. ಇಲ್ಲಾಂದ್ರ ಅಧಿವೇಶನಕ್ಕೆ ಬರ್ತಾರ ಇಲ್ಲಿ, ಒಳಗ್ ಹೋಗಿ ಕೊಡ್ದಂಗ ನೋಡ್ಕೋತಾವ ನಿಮ್ಮ ನಟ್ರುನು ಒಳಗ್ ಹೋಗಿ ಕೊಡ್ದಂಗ. ಮಾಜಿ ಸೈನಿಕರು ನಮ್ಮ ರೈತ ಸಂಘದಿಂದ ನಿಮ್ಮನ್ನ ಒಳಗ್ ಹೋಗಿ ಕೊಡ್ದಂಗ ನೋಡ್ಕೋತಾವ. ಎಚ್ಚರ್ಲೆ ಅಷ್ಟ್ರೊಳಗ ಅಧಿವೇಶನ ನಡೆಯತ್ತಲ್ಲ, ಅಷ್ಟ್ರೊಳಗ ನೀವು ಅದ್ರ ತಕ್ಕ ಪರಿಹಾರವನ್ನ ಪಾಪ ಇವರಿಗೆ ನ್ಯಾಯವನ್ನು ಒದಗಿಸಿ ಕೊಟ್ರಿ ಅಂದ್ರ ನಿಮಗ ಬಿಡುವೈತಿ, ಇಲ್ಲಾಂದ್ರ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ಬೇಕಾಗತ್ತೆ. ನಮಸ್ಕಾರ, ಜೈ.
ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ಜೈ ಜವಾನ್! ಜೈ ಕಿಸಾನ್! ಜೈ ಜವಾನ್! ಜೈ ಕಿಸಾನ್! ಜೈ ಜವಾನ್! ಜೈ ಕಿಸಾನ್! ಎಲ್ಲರಿಗೂ ನಮಸ್ಕಾರಗಳು.
ಇನ್ನೊಬ್ರು ಬಂದ್ರೆ ಇಬ್ರು ನಿಮ್ಮ ಸೈನಿಕರಣ್ಣವ್ರ ರೈತ ಸಂಘದಾಗ ಅದಾರ ಅವ್ರು ಈ ಭಾಗದಾಗ.
ಎಲ್ಲ ಬಂದಾರ ಸೈನಿಕರಲ್ಲಿ.
ನಮ್ಮ ರೈತ ಸಂಘದ ಮೇಡಮ್ ಅವ್ರು ಬಂದರು.
ನಿಮ್ಮ ಮಧ್ಯೆ ನಡೆದ ಘಟನೆಯಲ್ಲಿ ನಡೆದ ಸತ್ಯಾಂಶವನ್ನ ಮಾಜಿ ಸೈನಿಕರು ನಿಮ್ಮ ಮನೆಗೆ ಬಂದು ಕೇಳ್ತಾ ಇದ್ದೀವಿ. ಅಲ್ಲಿ ಏನ್ ನಡೀತು ಅನ್ನುವಂತ ಸತ್ಯಾಂಶವನ್ನ ವಿವರವಾಗಿ ನಮ್ಮ ಮುಂದೆ ಹೇಳಿ.
ಹೇಳ್ತೀನಿ. ನಾನು, ನಮ್ಮ ಅಪ್ಪ ಇಬ್ರು ಕೂಡ ನಮ್ಮ ಊರಿನ ಹೋಗಾಕತ್ತಿದ್ವಿ. ಅಲ್ಲೇ ನಮ್ಮ ತಂಗಿ ಮನೆಗೆ ಹೋಗಾಕತ್ತಿದ್ವಿ. ಹೋಗ್ಬೇಕಾದ್ರೆ ನನಗೆ ಹೆಲ್ಮೆಟ್ ಈ ಹೆಲ್ಮೆಟ್ ಇರುವಾಗ ಅಂತಲೇ ಪೊಲೀಸರು ಸರ್ಕಲ್ನಾಗ ನಿಂತಿದ್ರು. ನಾನು ಅವರು ಕೈ ಮಾಡಂತಲೇ ನಾನು ತರ್ಬೇಕಂದ್ರೆ ಸ್ವಲ್ಪ ಮುಂದೆ ಹೋಗಿ ತರಿಬಿ ತರ್ಬೇಕಾರೆ ಇಲ್ಲಿ ಯಾಕೆ ನೀ ತರಿಬಿ ಅಂತ ಅಂದ್ರೆ, ಒಂದು ಸ್ವಲ್ಪ ಮುಂದೆ ಹೋಗಿ ತರ್ತಂಗಪ್ಪಿಲ್ಲ ಅಂತ ಹೇಳಿ ಅಂತಲೇ ಅವ್ರು ಬಂದ ಚಾವಿ ತಕೊಂಡ್ರು. ಚಾವಿ ತಕೊಳಕ್ ಹೋದ್ರಿ, ಚಾವಿ ತಕೊಬೇಡ್ರಿ ನೀವು ಅಂತೇಳಿ ನಾ ಕಿಸ್ದಾಗ ಇಟ್ಕೊಂಡೆ. ಕಿಸ್ದಾಗ ಇಟ್ಕೊಂಡ್ಲೆ ಅವ್ರು ನನಗೆ ಇಲ್ಲೊಂದು ಕೊಟ್ರು. ಆಗ ಹೊಡಿಬೇಕಾದ್ರೆ ನಾವು ಅಪ್ಪಾರ್ಗೆ ಒಂದು ಸ್ವಲ್ಪ ಸಿಟ್ಟು.
ಮುಂದೆ ಏನಾತ್ರ ಸರ್, ನೀವು ತಾವು ಮಾತಾಡುವಾಗ ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಅವ್ರಿಗೆ ಹೇಳಿದ್ರಿ?
ಎಕ್ಸ್ ಸರ್ವಿಸ್ ಅಂತ ಅವ್ರಿಗೆ ಗೊತ್ತೈತಲ್ಲ.
ನೀವು ಹೇಳಿದ್ರಿ.
ನಾವು ಹೇಳಿದ್ವಿ. ಆದ್ರೂ ಹೋದ ನಮ್ಮನ್ನ ಪೊಲೀಸ್ ಠಾಣ ಜೀಪ್ನ್ಯಾಗ ಕುಂಡ್ರಿಸಿ ಒಂದ್ ತಾಸಿನ ಬರಕ್ ಪೊಲೀಸ್ ಠಾಣ ಕರ್ಕೊಂಡು ಹೋದ.
ಅಲ್ಲಿ ಜಗದ ಮ್ಯಾಗ ನಿಮ್ಮನ್ನ ಬಡದ್ರು, ಹೊಡೆದ್ರು, ಏನು?
ನಮ್ಮನ್ನ ಬಡದ್ರು.
ಬಡದ್ರಿ. ಅದ ನಮ್ಗೆ ಅಷ್ಟೊಂದು ಇದು ಗೊತ್ತಿರಕಿಲ್ಲ, ನೀವು ನೋಡಿದ್ರು.
ಎಲ್ಲಿ ಬಿದ್ರಿ ಇಲ್ರಿ ನೀವು ಅಜ್ಜ?
ನಾವು ಅದ ರೋಡ್ ಮ್ಯಾಲ ಬಿದ್ದೀವಿ.
ರಗತ್ ಆಯತ್ ನಿಮಗ?
ಮೂರ್ ನೀರ್ ಕಟ್ಟೈತಿ.
ಮತ್ತೆ ತಲೆಗೆ ಪೆಟ್ಟೈತೈತ್ರಿ? ಮತ್ ಬೂಟ್ಗಾಲೆ ಒದ್ದದ್ ವಿಡಿಯೋ ಬಂದತ್ತಲ್ಲ ಇದ್ರಾಗ. ಒದ್ದಾರ್ರಿ?
ನಮ್ಗೆ ಅಷ್ಟು ಗಮನ
ಇದು ಮಾಡ್ಯಾರ ನಾವು.
ಅಲ್ಲ, ಇದು ನಮಗ್ ಏನ್ ಅನ್ಸಾತ್ರಿ, ಇದು ಮಾಜಿ ಸೈನಿಕರಿಗೆ ಈ ರೀತಿ ಮಾಡಬಾರ್ದು ಅಂತ ಅನ್ಸಾತ್ರಿ, ನಿಮ್ಗೆ ಹೆಂಗ್ ಅನ್ಸತ್ರಿ?
ನಮಗೂ ಮಾಡಬಾರ್ದು ಅಂತ ಅನ್ನಿಸ್ತದೆ.
ಏನ್ರಿ?
ಇದು ಮಾಡೋದು
ಇನ್ನು ಮುಂದೆ ಈ ಮಾಜಿ ಸೈನಿಕರ ಮೇಲೆ ಈ ತರ ಘಟನೆ ಆಗಬಾರ್ದು ಅನ್ನೋದಕ್ಕೆ ನೀವ್ ಏನ್ ಹೇಳ್ತೀರಿ ಸರ್?
ಈಗ ಇನ್ ಮ್ಯಾಲ ಇಂಥ ಘಟನೆಗಳು ಆಗಬಾರ್ದು ಮುಂದಿನ ಟೈಮ್.
ಆಗ್ಬಾರ್ದಂತೆ ಪೊಲೀಸರ ಮೇಲೆ ಕ್ರಮ ತಗೋಬೇಕು.
ಪೊಲೀಸ್
ಕರ್ಕೊಂಡ್ ಬರ್ಬೇಕಾಯ್ತು ಪೊಲೀಸ್ ಇದ್ದಾಗ. ಅದು ಕಾನೂನು ಹೆಂಗೈತಿ, ಯಾವಾಗೂ ಚಾವಿ ಕಸ್ಕೊಳಂಗಿಲ್ಲ. ನೀವು ಪೆನಾಲ್ಟಿ ಹಾಕ್ಬೋದು, ನಾ ಕೋರ್ಟ್ ಕಟ್ತೀನಿ, ನೀವು ಕಟ್ಟಂಗಿಲ್ಲ. ಎರಡನೇದು, ನಿಮ್ ತಾರೆ ಕರ್ಬೇಕಾಯ್ತಪ್ಪ ಅಂದ್ರೆ ನಿಮ್ಮಲ್ಲಿ SI ಇದ್ದ ಒಬ್ಬ, ಮೂರ್ ಜನ ಪೊಲೀಸ್ ಇದ್ರು. ಅವ್ರು ನಿಮ್ ತಾರೆ ಪೊಲೀಸ್ ಕರ್ಕೊಂಡ್ ಬಂದು ನಿಮ್ ಮುಂದೆ ಹೇಳ್ಬೇಕಾಯ್ತು, ನೀವು ಯಾಕೆ ಕೊಡಿಸ್ಬೇಕಾಯ್ತು? ಅವ್ರು ಒದಿಯಂತ ತಮ್ಮದೇ ಆದಂತ ಆಕ್ಷನ್ ತೊಗೊಳಕ್ ಏನ್ ಪವರ್ ಐತಿ?
ಅಣ್ಣ ವಿಡಿಯೋ ಬಾಳ ಚಂದ ಹೇಳಿದ. ಏನ ನಿಮ್ ಬಾಡಿ ಕ್ಯಾಮ್ರಾ ಬೇಕ, ಡ್ಯೂಟಿ ಮಾಡತ್ತಾರ ಅಂದ್ರ ಬಾಡಿ ಕ್ಯಾಮ್ರಾ ಬೇಕಾ?
ನಾವು ನಿಮ್ದು ಯಾವ್ದು ತಪ್ಪಲ್ಲ, ನಿಮ್ ತಪ್ಪಲ್ಲ.
ಅವ್ರು ಹೇಳಿದ
ಇವತ್ತು ಯಾರ್ದಾದ್ರು ಸಿವಿಲಿಯನ್ ಆಗ್ಲಿ ಎಕ್ಸ್ ಮ್ಯಾನ್ ಯಾರ್ದು ಗಾಡಿ ಚಾವಿ ತಗೊಳಂಗಿಲ್ಲ, ತಗೊಳಬಾರ್ದು.
ಸಿವಿಲಿಯನ್ಸ್.
ಹೌದ್ರಿ,
ಅವರು ಇವ್ರ ಇಲ್ಲ ನೋಡ್ರಿ ಸಾಹೇಬ್ರ, ಇವ್ರ ಗಾಡಿ ನಿಲ್ಲಿಸ್ಲಿಲ್ಲ, ಫೋಟೋ ತೆಗಿದವ್ರ.
ಫೋಟೋ ತೆಗೆದು
ಫೈನ್ ಕಟ್ಟೋದ, ಕೋರ್ಟಿಗೆ ಕಳ್ಸಿಬಿಡುದ, ಕೋರ್ಟಿಗೆ ಹೋಗಿ ಫೈನ್ ಕಟ್ಟೋದ. ರೂಲ್ಸ್ DC ಅವರು, DYSP ಅವರು, DC ಅವರು ಮತ್ ಗೃಹ ಮಂತ್ರಿ ಅದನ್ನ ಆರ್ಡರ್ ಮಾಡಿದಾರ. ಯಾರನ್ನೂ ಚಾವಿ ಕಸ್ಕೋಂಗಿಲ್ಲ. ಅವ್ರು ನಿಲ್ಲಿಲ್ಪ ಇವತ್ತ ತಪ್ಪಿಸ್ಕೊಂಡ್ ಹೋರ. ಅವ್ರ ಕ್ಯಾಮ್ರಾ ಇರ್ತಾವ, ಫೋಟೋ ತೆಗಿದು ಕೋರ್ಟಿಗೆ ಹಾಕೋದು. ಇಷ್ಟದಾಗದ ಇದ ಕಾನೂನು.
ಒಂದ್ ಕ್ಷಣ ವಿಚಾರ ಮಾಡಿ ಸರ್, ನಿಮ್ ಏಜ್ ಇವ್ರ ಏಜ್ ಬಹಳ ಫರ್ಕ್ ಇಲ್ಲ. ಎಕ್ಸಾಂಪಲ್, ಈಗ ರಟ್ ನೋಡಿ ರೋಡ್ನ್ಯಾಗ ಅದು ಸರ್ಕಲ್ ನ್ಯಾಗ ಮಂದಿ ನೋಡ್ತದೆ, ಅಲ್ಲಿ ಒಬ್ಬ ಹೆಣ್ಮಾಳ ಅಂತಾಳ, ಏ ಪಾಪ ಪಾಪ ಯಜಮಾನ್ ಮನುಷ್ಯ ಒಯ್ತಾರ ನೋಡ್ ಅಂತ. ಅದು ವಿಡಿಯೋದಾಗ ಎಲ್ಲ ಕೇಳಿಸ್ತೈತಿ. ಆ ಮನುಷ್ಯ ಹಿಂಗ್ ಮೂರ್ ಮಂದಿ ಇರ್ತಾರ, ಒದಿತಾನ ಅಂದಾಗ ನೀವು ಲೆಕ್ಕ ಹಾಕೋರಿ. ನೀವು ಅವ್ರು ಸಪೋರ್ಟ್ ಮಾಡೋದಂತ ಅಳ್ತಾ ಇಲ್ಲ ಅಂದ್ರೆ ಸೈನಿಕರೇ ಬಿಡ್ಲಿಕ್ಕೆ ನಾಳೆ ನಿಮ್ಗೆ ಬಿಡ್ತಾರ ಅವ್ರು? ಇವನ್ ಬಿಡ್ತಾರೆ? ಅದನ್ನ ವಿಚಾರ ಮಾಡ್ಕೋರಿ ಫಸ್ಟ್. ಎದಕ್ಕ ಅವ್ರ ರೈತ
ಈಗ ಮತ್ ಇನ್ನೊಂದ್ ಹೇಳ್ತಾನ್ರ ನಾ, ಎಲ್ಲಾ ಪೊಲೀಸರು ಕೆಟ್ಟವ್ರಲ್ಲ ಏನ್ರಿ? ಎಲ್ಲಾ ಪೊಲೀಸರು ಕೆಟ್ಟವ್ರಲ್ಲ. ಎಲ್ಲಾ ಚಲೋ ಇದ್ದಾಗ ನಮ್ ರಾಜ್ಯ ಸುರಕ್ಷಿತ ಐತಿ. ಆದ್ರ ಕೆಲವೊಂದ್ ಹುಳುಗಳು ಇರ್ತಾವ.
ನಾ PS ನೀವು ಮೊದಲು ಅವ್ರು ಸಸ್ಪೆಂಡ್ ಮಾಡ್ರಿ, ನೀವು ಒಳ್ಳೆ ಅಧಿಕಾರಿ ಅಂತ ಅವ್ರಿಗೂ ಹೇಳಿ.
ಅವಕ್ ಶಿಕ್ಷೆ ಆಗಬೇಕ.
ನಾನು PSS ನಿಮ್ ಬಗ್ಗೆ ಕೇಳಿಕೊಂಡಿನಿ, ಒಳ್ಳೆ ನೀವು ಅಧಿಕಾರಿಗಳದ್ರಿ. ಆ ನಾಲ್ಕು ಜನ ಸಸ್ಪೆಂಡ್ ಆಗ್ಬೇಕು ಮೊದಲ. ಇಲ್ಲಿ ನಾವು ರಾಜ್ಯಾದ್ಯಂತ ಇದನ್ನ ಮಾಡ್ತೀವಿ. ಅದಕ್ಕೆ ನೀವು ಅಂಜು ನೀವು ಅವಶ್ಯ ಇಲ್ಲ. ಇವು ಅಣ್ಣ, ನೀನ್ ಅದನ್ನ ನಾನೇ ಅಂದ್ಯ ನಾನು.